Hi hello guys, welcome to our new video. Guys, already ಇವಾಗ ಎಲ್ಲ ತಮ್ಮನೇಲಿ ನೋಡಿರ್ತೀರ. ಇವತ್ತಿನ ವಿಡಿಯೋದಲ್ಲಿ ಒಟ್ಟು ನಮಗೆ ಗೊತ್ತಿರೋಂಗೆ ಒಂದು ಮೂರು ಥರ ಯಾವ ಥರ ಬಾಲ ಕಟ್ತಾರೆ ಅನ್ನೋ ತೋರಿಸ್ಕೊಡ್ತೀನಿ. ಒಂದು ಬಂದು ಪಟ್ಟಗಳು ಸ್ಟಾರ್ಟಿಂಗ್ ಕಟ್ಟುವಾಗ ಸಿಂಗಲ್ ಟಾಕ ಅಂತಾರೆ, ಇಲ್ಲ ಕುಚ್ಚು ಅಂತಾರೆ, ಆ ಥರ. ನೆಕ್ಸ್ಟು ಕಡ್ಡಿ ಬಾಲ, ಅದ್ರ ನೆಕ್ಸ್ಟು ಮೂರು ಬಾಲ ಇಲ್ಲ ನಾಲ್ಕು ಬಾಲ ಇಲ್ಲ ಆರು ಬಾಲ ಕಟ್ತಾರಲ್ಲ, ಆ ಥರ ಯಾವ್ಯಾವ ಥರ ಕಟ್ತಾರೆ ಅನ್ನೋ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಫಸ್ಟ್ ಬಂದು ಪಟ್ಟಗಳನ್ನ ಸ್ಟಾರ್ಟಿಂಗ್ ಬಿಡುವಾಗ ಹೈಟ್ ಆಗಬಾರ್ದು ಅಂದ್ಬಿಟ್ಟು ಟಾಕ ಅಂತಾರೆ, ಇಲ್ಲ ಅಂದರೆ ಕುಚ್ಚು ಕಟ್ಟೋದು ಅಂತ ಏನು ಹೇಳ್ತಾರೆ ಅದನ್ನ ತೋರಿಸ್ಕೊಡ್ತೀನಿ ಯಾವ ಥರ ಕಟ್ತಾರೆ ಅಂತ. ಸ್ಟಾರ್ಟಿಂಗ್ ನೋಡ್ಬೋದು, ದಂಬಾಲ. ಈ ದಂಬಾಲನ ಯಾವುದೇ ಕಾರಣಕ್ಕೂ ಸೇರ್ಸಿ ಕಟ್ಟಂಗಿಲ್ಲ. ಈ ಕುಚ್ಚು ಕಟ್ಟುವಾಗ ಈ ದಂಬಾಲನೇನು ಅಷ್ಟು ಅವಶ್ಯಕತೆ ಇರೋಲ್ಲ, ಕಟ್ಟೋದೇ ನೀವು ಇಲ್ಲಿಗೆ. ಅದನ್ನು ತೋರಿಸ್ತೀನಿ. ಈ ಹೂವು ಅಂತ ಏನು ಹೇಳ್ತಾರೆ ಬ್ಲ್ಯಾಕ್ ಕಲರ್ದು, ಇಲ್ಲಿ ಕಟ್ಟೋದಷ್ಟೇ ಟಾಕ ಅಂದರೆ, ಅದನ್ನು ತೋರಿಸ್ಕೊಡ್ತೀನಿ. ಇಷ್ಟೇ ಫ್ರೆಂಡ್ಸ್. ಈ ಹೂವು ಕರೆಕ್ಟಾಗಿ ಹೂವಿಂದ ಹಿಂದಕ್ಕಾದಂಗೆ ಬೆಳ್ಮಡಿಕೊಂಡು ಮಡಗು ಫ್ರೆಂಡ್ಸ್. ಈ ಥರ ಒಂದು ಬೆಳ್ಳು ಮಡಿಕೊಳ್ಳೋದು ಏನಕ್ಕೆ ಅಂತಂದರೆ, ನೀವು ಸ್ಟಾರ್ಟಿಂಗ್ ಕಟ್ಟಿರೋ ಗಂಟು ಲೂಸ್ ಆಗಬಾರ್ದು ಅಂತ. ಆ ಬೆಳ್ಳು ಮಡಿಕೊಂಡಿಲ್ಲ ಅಂತಂದರೆ ಲೂಸ್ ಆಗೋಗ್ಬಿಡುತ್ತೆ, ನೋಡ್ಬೋದು. ಈ ಥರ ನೆಕ್ಸ್ಟ್ ಹಿಂಗೆ ಹಾಕ್ಬಿಟ್ಟು ಇದು ಸಿಂಗಲ್ ಟಾಕ. ಹಿಂಗೆ ಮೇಲ್ಗಡೆನೂ ಹಾಕಿ ಕೆಳಗಡೆನೂ ಹಾಕೋರು ಹಾಕ್ತಾರೆ, ನಿಮ್ಮ ಇಷ್ಟ, ಹಾಕ್ತೀನಿ ಅಂದರೆ ಹಾಕಿ, ಇಲ್ಲ ಅಂತಂದ್ರಿಲ್ಲ. ನಾವು ಎಲ್ಲಿ ಪಟ್ಟಗಳು ಟೈಮ್ ಇದ್ದರೆ ಈ ಥರ ಎರಡು ಟಾಕ್ ಹಾಕಿ ಕೆಳಗಡೆ ಒಂದು ಟಾಕ್ ಹಾಕ್ತೀವಿ, ಇಲ್ಲ ಅಂತಂದರೆ ಮೇಲ್ಗಡೆ ಈ ಥರ ಎರಡು ಟಾಕ್ ಹಾಕ್ಬಿಟ್ಟು ಈ ದಾರನ ಕಟ್ ಮಾಡಿಬಿಟ್ಟು ಪಟ್ಟಗಳನ್ನ ಬಿಡ್ತೀವಿ. ಈ ಥರ ಬಿಡೋದ್ರಿಂದ ಬಾಲ ಒಂಚೂರು ಗಟ್ಟಿ ಆದಾಗ ಬಾಲ ಅಗ್ಲಿಸ್ಕೊಳಕ್ಕಾಗಲ್ಲ, ಅವಾಗ ಅಕ್ಕಿಗಳು ಹೈಟ್ ಆಗಲ್ಲ. ಅಕ್ಕಿನೂ ಸ್ವಲ್ಪ ಹೊತ್ತು ಆರು ಅಕ್ಕಿನೂ ಸ್ವಲ್ಪ ಕಮ್ಮಿ ಆಡ್ಕೊಂಡು ಕುತ್ಕೊಬಿಡುತ್ತೆ. ಈಗ ನೆಕ್ಸ್ಟು ಅಕ್ಕಿ ಏಟು ಜಾಸ್ತಿ ಮಾಡ್ಕೊಂಡಿರೋದಕ್ಕೆ ಕಡ್ಡಿ ಬಾಲ ಯಾವ ಥರ ಕಟ್ತೀವಿ ಅನ್ನೋದು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಹೇಳೋದು ಮರ್ತೋಗಿದೆ. ಈಗ ಕಟ್ಟುವಾಗ ನೀವು ದಾರ ಬಂದು ಹೂವು ಕಟ್ತಾರಲ್ಲ, ಆ ದಾರ ಯೂಸ್ ಮಾಡಿದ್ರೆ ಒಳ್ಳೇದು. ಇದು ಬಂದು ಮಾಮೂಲಿ ಐದು ರೂಪಾಯಿ ಸಿಗೋವಂಥ ನೂಲು ಅಂಗಡಿಗಳಲ್ಲಿ ಸಿಗೋದು. ಈಗ ಸದ್ಯಕ್ಕೆ ಅಂದ್ಬಿಟ್ಟು ಇದನ್ನೇ ಡಬಲ್ ಮಾಡ್ಕೊಂಡಿರೋದು, ಇದರಲ್ಲೇ ಕಟ್ಟಿ ತೋರಿಸ್ತೀನಿ. ನೀವು ಕಟ್ಟುವಾಗ ಈ ಹೂವು ಕಟ್ಟೋ ದಾರ ಯೂಸ್ ಮಾಡಿದ್ರೆ ತುಂಬ ಒಳ್ಳೇದು. ನೆಕ್ಸ್ಟು ಯಾವುದೇ ದಾರ ಯೂಸ್ ಮಾಡುವಾಗ ಒಂಚೂರು ತ್ಯಾವ ಮಾಡಿ ಫ್ರೆಂಡ್ಸ್. ಅದನ್ನ ನೀರಲ್ಲಿ ಒಂಚೂರು ತ್ಯಾವ ಮಾಡೋದ್ರಿಂದ ಗಟ್ಟಿ ಒಂಚೂರು ಗಟ್ಟಿ ಆದಾಗ ಅಷ್ಟು ಸುಲಭವಾಗಿ ಅಕ್ಕಿ ಆರುವಾಗ ಬಾಲ ಕಟ್ಟ ಇದು ಕಟ್ಟಿರೋ ದಾರ ಕಟ್ಟಾಗಲ್ಲ ಫ್ರೆಂಡ್ಸ್. ನೆಕ್ಸ್ಟು ಸಿಂಗಲ್ ಟೈಲ್ ಕಟ್ಟೋದು, ಕಡ್ಡಿ ಬಾಲ ಕಟ್ಟೋದು. ಈ ಥರ ತ ಇದು ಕಡ್ಡಿ ಬಾಲ ಕಟ್ಟುವಾಗ ಯಾವುದೇ ಕಾರಣಕ್ಕೂ ದಂಬಾಲ ಸೇರ್ಸಿ ಕಟ್ಟೋಂಗಿಲ್ಲ. ಯಾವ ಥರ ಕಟ್ ನಾವು ಯಾವ ಥರ ಕಟ್ತೀವಿ ಅನ್ನೋದು ತೋರಿಸ್ಕೊಡ್ತೀವಿ. ಏಟ್ ಜಾಸ್ತಿ ಆಗಿರೋದಕ್ಕೂ ಇಲ್ಲ ಏಟ್ ಜಾಸ್ತಿ ಮಾಡ್ಕೊಬಿಡುತ್ತೆ ಅನ್ನೋದಕ್ಕೂ ನಾವು ಇದೇ ಥರನೇ ಕಟ್ಟೋದು. ನೋಡ್ಬೋದು, ಇದು ಫುಲ್ಲು ಹಿಂದಕ್ಕಾದಂಗೆ ಈ ಬುಡ ಅಂತ ಏನು ಹೇಳ್ತಾರೆ ಬಾಲದ್ದು ಸ್ಟಾರ್ಟಿಂಗು ಇಲ್ಲಿ ತನಕನೂ ನಾವು ಗಂಟಾಕತ್ತೀವಿ, ಅಲ್ಲಿಂದ ನುಲ್ತ್ಕೊಬತ್ತೀವಿ. ಈಗ ಅದನ್ನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಷ್ಟು ಥರ ಗಂಟು ಹಾಕಾದ್ಮೇಲೆ ಈ ಥರ ನುಲ್ಕ ಬರಬೇಕು. ಆ ದಂಬಾಲೆ ಯಾವುದೇ ಕಾರಣಕ್ಕೂ ಸೇರಿಸಿ ನುಲಿಯಂಗಿಲ್ಲ, ನೋಡ್ಬೋದು. ಫ್ರೆಂಡ್ಸ್, ಮೀಡಿಯಮ್ ಏಟ್ ಐತೆ ಅಂದರೆ ಹೂವು ಬಿಟ್ಟರೆ ಸಾಕು. ಫುಲ್ಲು ಗಟ್ಟಿ ಆಯಿತು, ಏಟೇ ನಿಲ್ತಾ ಇಲ್ಲ ಅಂತಂದರೆ ಫುಲ್ಲು ನುಲಿಬೇಕು. ಈಗ ಸದ್ಯಕ್ಕೆ ಇದನ್ನ ತೋರಿಸ್ಕೊಡ್ತೀನಿ. ಈ ಥರ ಹಾಕ್ಬಿಟ್ಟು ಲಾಸ್ಟಲ್ಲಿ ಈ ಥರ ನುಲ್ದಿ ಬಿಟ್ಬಿಡ್ತೀವಿ. ನೆಕ್ಸ್ಟ್ ಇರೋದನ್ನ ಇದ್ರ ಡೆಡ್ ಆಪೋಸಿಟ್ ಹಂಗೆ ನುಲ್ಕೊಬತ್ತೀವಿ. ಈ ಥರ ಈ ಥರ ಕಟ್ತೀವಿ ಫ್ರೆಂಡ್ಸ್. ಬಾಲ ಮೀಡಿಯಮ್ ಏಟು ಮೀಡಿಯಮ್ ಇರೋಕ್ಕೆ, ಜಾಸ್ತಿ ಆಗಿರೋದಕ್ಕೂ ನೆಕ್ಸ್ಟ್ ಅದೇ ಥರನೇ ತೋರಿಸ್ಕೊಡ್ತೀನಿ. ಇದು ಅಕ್ಕಿ ಮೀಡಿಯಮ್ ಇರೋದಕ್ಕೆ ಅಕ್ಕಿ ಜಾಸ್ತಿ ಏಟ್ ಮಾಡ್ಕೋಬಾರ್ದು ಅಂತ ನೋಡ್ಬೋದು. ಇದಿಷ್ಟು ಅಕ್ಕಿ ಏಟ್ ಜಾಸ್ತಿ ಆಗಬಾರ್ದು ಅಂತ ಇಷ್ಟೇ ನಾವು ಕಟ್ಟೋದು ಕಡ್ಡಿ ಬಾಲ ಇಲ್ಲಿಂದ ಇಲ್ಲಿಗೆ. ನೆಕ್ಸ್ಟು ಏಟ್ ಹೆವಿ ಜಾಸ್ತಿ ಮಾಡ್ಕೊಂಡೈತೆ ಅಂತಂದರೆ ನಾನು ಹೋದ ವೀಡಿಯೋದಲ್ಲಿ ಮೆಡಿಸನ್ ಹೇಳ್ಕೊಟ್ಟಿದ್ದೆ, ಅದು ಹಾಕೊಂಡು ಫುಲ್ಲು ಕಡ್ಡಿ ಬಾಲ ಈಗ ಇಲ್ಲಿ ತನಕನೂ ನುಲಿಬೇಕು. ಈಗ ಅದನ್ನು ನುಲ್ಕೊಡ್ತೀನಿ. ಇದು ಬಂದು ಅಕ್ಕಿ ಮೀಡಿಯಮ್ ಏಟ್ ಮಾಡ್ಕೊಂಡೈತೆ, ಜಾಸ್ತಿ ಏಟ್ ಮಾಡಬಾರ್ದು ಅಂತಂದರೆ ಇಲ್ಲಿಂದ ಇಷ್ಟು ನುಲ್ಕೋತೀವಿ ಫ್ರೆಂಡ್ಸ್. ನೆಕ್ಸ್ಟು ಫುಲ್ಲು ಅಕ್ಕಿ ಏಟ್ ಜಾಸ್ತಿ ಆಗ್ಬಿಟ್ಟು ಕಡ್ಡಿ ಬಾಲ ಕಟ್ಕೊಂಡು ಮೆಡಿಸನ್ ಮಾಡ್ಕೊಂಡು ದೂರದಿಂದ ಆರಿಸೋದು ಆರಿಸೋ ಅಂತವಾಗ ಯಾವ ಥರ ಕಡ್ಡಿ ಬಾಲ ಕಟ್ತೀವಿ ಅಂದರೆ, ನಾವು ಒಬ್ಬೊಬ್ಬರು ಇದನ್ನೂ ಸೈಡ್ ಮಾಡ್ತಾರೆ, ನಮ್ಗೆ ಅದು ಗೊತ್ತಿಲ್ಲ, ನಾವು ಇದ್ರ ಮೇಲೆ ಕಟ್ತೀವಿ. ದಂಬಲ ಮಾತ್ರ ಯಾವುದೇ ಕಾರಣಕ್ಕೂ ಕಟ್ಟಲ್ಲ, ಅದನ್ನ ಸಪ್ರೇಟ್ ಮಾಡ್ತೀವಿ. ಸೇಮ್ ಇದು ಅದೇ ಥರನೇ ದಾರ ಸ್ವಲ್ಪ ಉದ್ದ ತಗೋತೀವಿ. ಇನ್ನು ಗಂಡು ಫ್ರೆಂಡ್ಸ್, ನೆಕ್ಸ್ಟು ಇದೇ ಅದೇ ಸೇಮ್ ಇದೇ ಅದೇ ಥರನೇ ನೋಡ್ಬೋದು. ಕ್ಲೀನಾಗಿ ಗಟ್ಟಿಯಾಗಿ ನುಲ್ಕೊಬತ್ತೀವಿ. ಇದನ್ನ ಗ್ಯಾಪ್ ಜಾಸ್ತಿ ಕೊಡಲ್ಲ, ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಡ್ಕೊಂಡು ನೋಡ್ಬೋದು. ಫ್ರೆಂಡ್ಸ್, ನೆಕ್ಸ್ಟು ಇಲ್ಲಿ ತನಕ ಕ್ಲೀನಾಗಿ ಕಟ್ತೀವಿ.
ಕ್ಲೀನಾಗಿ ಈ ಥರ ಗಂಟು ಹಾಕ್ಬಿಟ್ಟು ನೆಕ್ಸ್ಟ್ ಈಗ ಅದೇ ಸೇಮ್ ಇದೇ ಥರನೇ ಆಪೋಸಿಟ್ ಮುಲ್ಕೊ ಬರ್ತೀವಿ. ನೋಡ್ಬೋದು, ಇದನ್ನೂ ಅಷ್ಟೇ ಲಾಸ್ಟಲ್ಲಿ ಈ ಥರ ಕ್ಲೀನಾಗಿ ಗಂಟು ಹಾಕ್ಬಿಡ್ತೀವಿ. ಗಂಟು ಹಾಕ್ಬಿಟ್ಟು ಈ ಥರ ಕ್ಲೀನಾಗಿ ಎಳ್ಕೊಂಡು ಲಾಸ್ಟಲ್ಲಿ ಎರಡು ಟಾಕ ಹಾಕ್ತೀವಿ, ಎರಡು ಗಂಟೆ ಹಾಕ್ತೀವಿ. ಇದೇನು ಕೈ ಮಡಿಕೋಬೇಕು ಅಂತ ಬೆಳ್ಳು ಮಡಿಕೋಬೇಕು ಅಂತ ಏನಿಲ್ಲ, ಹಾಗೇ ಸಿಂಪಲಾಗಿ ಕಟ್ಟೋರು ಸಾಕು ಫ್ರೆಂಡ್ಸ್. ಇದಿಷ್ಟು ಈ ಥರ ಫುಲ್ಲು ಕಡ್ಡಿ ಬಾಲ ಕಟ್ಟೋದು. ಇದಿಷ್ಟು ಲಾಸ್ಟಲ್ಲಿ ಚೂರು ಕಟ್ ಮಾಡ್ಬಿಡ್ತೀವಿ. ಆಗಿರೋದು ಫ್ರೆಂಡ್ಸ್ ನೋಡ್ಬೋದು, ಇಲ್ಲಿಂದ ಇಲ್ಲಿ ಗಂಟ ಕಟ್ಟಿರೋದು. ಲಾಸ್ಟಲ್ಲಿ ಬೇಕು ಅಂದರೆ ಕಟ್ ಮಾಡಿ. ಈ ಥರ ಫುಲ್ಲು ಕಡ್ಡಿ ಬಾಲ ನೋಡ್ಬೋದು ಫ್ರೆಂಡ್ಸ್. ಇದಿಷ್ಟು ಕಡ್ಡಿ ಬಾಲ ಇಲ್ಲಿಂದ ಇಲ್ಲಿ ತನಕನೂ ಗಂಟು ಕಟ್ಟಿರೋದು. ಇದು ಏಟ್ ಜಾಸ್ತಿ ಮಾಡ್ಕೊಂಡೈತೆ ಅಂದರೆ ಇಲ್ಲಿಂದ ಇಲ್ಲಿ ಗಂಟ ನೋಡ್ಬೋದು, ಫುಲ್ಲು ಕಡ್ಡಿ ಥರ ಕಟ್ಬಿಟ್ಟು, ಒಬ್ಬೊಬ್ರು ಹಂಚು ಕಡ್ಡಿ ಯೂಸ್ ಮಾಡ್ತಾರೆ ಬಿಚ್ಕೋಬಾರ್ದು ಅಂತ, ಇಲ್ಲಿಂದ ಇಲ್ಲಿ ಗಂಟ ಕಡ್ಡಿ ಬಾಲ ಕಟ್ಬಿಟ್ಟು ದೂರದಿಂದ ತಗೋಗ್ಬಿಡ್ತೀವಿ. ಇದು ಫುಲ್ಲು ಏಟ್ ಜಾಸ್ತಿ ಆಗಿರೋದಕ್ಕೆ ಫ್ರೆಂಡ್ಸ್. ನೆಕ್ಸ್ಟ್ ಇದು ಲಾಸ್ಟು, ಅದು ಮೇಯ್ನ್ ಬೇಕಾಗಿರೋದೇ ಕಡ್ಡಿ ಬಾಲ, ಅದು ಮಾಮೂಲಿ ಕುಚ್ಚು ಬಾಲ ಅಂತಾರಲ್ಲ ಅದು, ಮತ್ತು ಮೀಡಿಯಮ್ ಕಡ್ಡಿ ಬಾಲ. ಇನ್ನು ನೆಕ್ಸ್ಟ್ ಇದು ಬಂದು ಇದೇನಪ್ಪ ಅಂತಂದರೆ ಪಟ್ಟಗಳಲ್ಲೇ ಏಟ್ ಜಾಸ್ತಿ ಮಾಡ್ಕೊತೈತೆ ಅಂದಾಗ ಹತ್ತೈತ ಮೂರು ಮೂರು ಬಾಲ ಇಲ್ಲ ನಾಲ್ಕು ನಾಲ್ಕು ಬಾಲ ಯಾವ ಥರ ಜಾಸ್ತಿ ಮಾಡ್ತೈತೆ ಅಂದರೆ ಸ್ಪೇಸ್ ಸ್ವಲ್ಪ ಜಾಸ್ತಿ ತಗೋತಾರೆ, ಇಲ್ಲ ಅಂತಂದರೆ ಸ್ಪೇಸ್ ಕಮ್ಮಿ ಕೊಡ್ತಾರೆ. ಹೆಂಗೆ ಅಂತಂದರೆ ಈಗ ಜಾಸ್ತಿ ಮಾಡ್ತೈತೆ ಅಂದರೆ ನಾಲ್ಕು ನಾಲ್ಕು ಬಾಲ ತಗೊಂಡು ಸೆಂಟ್ರಲ್ ಮೂರು ಬಾಲ ಗ್ಯಾಪ್ ಕೊಡ್ತಾರೆ, ಇಲ್ಲ ಮೀಡಿಯಮ್ ಮಾಡ್ತೈತೆ ಅಂದರೆ ಮೂರು ಮೂರು ಬಾಲ ತಗೊಂಡು ಜಾಸ್ತಿ ಗ್ಯಾಪ್ ಕೊಡ್ತಾರೆ. ಆ ಥರ ಇದು ಮಾಡೋದು. ಈಗ ಸಿಂಪಲಾಗಿ ನಾನು ತೋರಿಸ್ಕೊಟ್ಬಿಡ್ತೀನಿ, ಆ ಕಡೆ ಮೂರು ಬಾಲ ಈ ಕಡೆ ಮೂರು ಬಾಲ ಬಿಟ್ಬಿಟ್ಟು ಸೆಂಟ್ರಲ್ ಯಾವ ಥರ ಕಟ್ತಾರೆ ಅಂತ. ಈಗ ಕಡ್ಡಿ ಬಾಲ ಹೆಂಗೆ ಕಟ್ತೆ ಸೇಮ್ ಅದೇ ಥರನೇ ಯಾವುದಕ್ಕೂ ತೋರಿಸ್ಕೊಡ್ತೀವಿ, ಯಾವ ಥರ ಕಟ್ತೀವಿ ಅನ್ನೋದು ತೋರಿಸ್ಕೊಡ್ತೀವಿ. ಈ ಕಡೆಯಿಂದ ಒಂದು, ಈ ಕಡೆ ಮೂರು ಬಾಲ ಬಿಟ್ಟಿದ್ದೀನಿ, ಈ ಕಡೆ ಮೂರು ಬಾಲ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಸೆಂಟ್ರು ಆರು ಬಾಲನ ಕಟ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಅಷ್ಟೇ ಕಡ್ಡಿ ಬಾಲ ಕಟ್ಟುವಾಗ ಏನು ಹೇಳಿದೆ ಸೇಮ್ ಅದೇ ಥರನೇ ಹಾಕ್ಕೊಂಡು ಡಬಲ್ ಗಂಟೆ ಹಾಕ್ಕೊಂಡು ಹಾಕ್ಬಿಟ್ಟು ನುಲ್ಕೊ ಬರೋದಷ್ಟೇ. ಇದು ಇಲ್ಲಿ ಬ್ಲ್ಯಾಕ್ ಗಂಟನಾರು ಕಟ್ಕೋಬೋದು, ಇಲ್ಲ ಇಲ್ಲಿ ಗಂಟನಾರು ಕಟ್ಬೋದು, ಅವೇನು ಅಷ್ಟು ಇಂಪಾರ್ಟೆಂಟ್ ಆಗಲ್ಲ. ಆದರೂ ನುಲ್ದಿ ತೋರಿಸ್ಬಿಡ್ತೀನಿ, ನೋಡ್ಬೋದು. ಕಟ್ಟುವಾಗ ಮಿಸ್ಸಾಗಿ ಈ ಕಡೆ ಒಂದು ಬಾಲ ಈ ಕಡೆ ಒಂದು ಬಾಲ ಯಾವುದೇ ಕಾರಣಕ್ಕೂ ತಗೊಬಿಡಿ. ಹಿಡ್ಕೊಳ್ಳುವಾಗ ಯಾರು ಕರೆಕ್ಟಾಗಿ ಅಕ್ಕಿ ಹಿಡಿತಾರೆ ಅಂಥವ್ರ ಕೈಲಿ ಹಿಡಿಸಿ ಕಟ್ಟೋದು ಒಳ್ಳೆಯದು. ಸದ್ಯಕ್ಕೆ ಇಷ್ಟು ಕಟ್ಟಿದ್ದೀನಿ. ಬೇಕು ಅಂತಂದರೆ ನೀವು ಫುಲ್ಲು ನುಲ್ಕೋಬೋದು. ನುಲ್ಬಿಟ್ಟು ಸೇಮ್ ಕಡ್ಡಿ ಬಾಲದಲ್ಲಿ ಯಾವ ಥರ ಕಟ್ಟುತ್ತೆ ಒಳಗಿಂದ ತಗೊಂಡು ಕ್ಲೀನಾಗಿ ಗಂಟು ಹಾಕ್ಬೋದು ಫ್ರೆಂಡ್ಸ್. ಬೇರೆ ಬೇರೆ ಥರ ಎಲ್ಲ ಕಟ್ತಾರೆ, ನಮಗೆ ಗೊತ್ತಿರೋಂಗೆ ನಾವು ಕಟ್ಟಿ ತೋರಿಸ್ತಾ ಇರೋದು ಇದು. ನೆಕ್ಸ್ಟ್ ಇದು ಅಷ್ಟೇ ಆಪೋಸಿಟ್ಟು, ಈಗೇನು ಕಟ್ಟಿದ್ರೆ ಅದ್ರ ಆಪೋಸಿಟ್ಟು ನುಲ್ಕ ಬರಬೇಕು ಫ್ರೆಂಡ್ಸ್. ಇದು ಸ್ವಲ್ಪ ನುಲಿಯುವಾಗ ಸಿಗಾಕೊಳ್ಳೋದು ಆ ಥರ ಮಾಡುತ್ತೆ. ಯಾವ್ದಾದ್ರು ಇನ್ನೊಬ್ರು ಹುಡುಗರು ಇದ್ದಾಗ ಅವ್ರ ಕೈಲೇ ಇಲ್ಲ ಇನ್ನು ಇವರೇ ಹಿಡಿತಾರೆ ಅಂತಂದರೆ ಅವ್ರ ಕೈಲೇ ಹಿಡ್ಸೋರು ಒಳ್ಳೆಯದು. ಇಷ್ಟೇ ಫ್ರೆಂಡ್ಸ್. ಈ ಥರ ಕ್ಲೀನಾಗಿ ನುಲ್ದ್ಬಿಟ್ಟು ಲಾಸ್ಟಲ್ಲಿ ಸೇಮ್ ಇದು ಅದಕ್ಕೇ ಗಟ್ಟಿಯಾಗಿ ನುಲ್ದ್ಬಿಟ್ಟು ಒಂದು ಗಂಟೆ ಹಾಕ್ಬಿಟ್ಟು ಈಗ ಸಿಂಪಲಾಗಿ ತೋರಿಸ್ತಾ ಇರೋದಷ್ಟೇ. ನುಲಿಯುವಾಗ ಈಗ ಯಾವ ಥರ ತೋರಿಸ್ಕೊಟ್ಟಿದ್ದೆ ಆ ಥರ ಕ್ಲೀನಾಗಿ ಗಟ್ಟಿಯಾಗಿ ನುಲ್ಕೊಂಡ್ರೆ ತುಂಬ ಒಳ್ಳೆಯದು. ಇಷ್ಟೇ ಫ್ರೆಂಡ್ಸ್. ಈ ಥರ ಹಾಕ್ಬಿಟ್ಟು ಇದೊಂದು ರೌಂಡಿಂಗ್ ಒಂದು ರೌಂಡ್ ಹಾಕ್ಬಿಟ್ಟು ಇಲ್ಲೆರಡು ಲಾಸ್ಟಲ್ಲಿ ಎರಡು ಗಂಟೆ ಹಾಕ್ಬಿಟ್ರೆ ಇಷ್ಟೇ ಫ್ರೆಂಡ್ಸ್. ಇದು ಈ ಥರ ಎಷ್ಟು ಬಾಲ ಬೇಕು, ಈ ಅಕ್ಕಿ ಯಾವ ಥರ ಜಾಸ್ತಿ ಏಟ್ ಮಾಡ್ತಿದ್ರೆ ಬಾಲ ಸ್ವಲ್ಪ ಕಮ್ಮಿ ಮಾಡಿ, ಏಟ್ ಮೀಡಿಯಮ್ ಐತೆ ಅಂತಂದರೆ ಬಾಲಗಳ್ನ ಸ್ವಲ್ಪ ಜಾಸ್ತಿ ಬಿಡ್ಕೊಂಡು ಕಟ್ಕೊಂಡ್ರೆ ಪಟ್ಟದಲ್ಲೇ ಏಟು ಕಂಟ್ರೋಲ್ ಮಾಡ್ಕೋಬೋದು ನೀವು. ಇದಿಷ್ಟು ಫ್ರೆಂಡ್ಸ್ ಇವತ್ತು ಬಾಲ ಕಟ್ಕೊಡೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಒಬ್ಬೊಬ್ರು ಹೇಳ್ತಾರೆ ಹೂವು ಕಟ್ ಮಾಡೋದು ಅದು ತುಂಬ ಗೊತ್ತಿರೋರ್ಗೆ ಮಾತ್ರ ಕಟ್ ಮಾಡೋಕ್ಕಾಗೋದು ಅಂತ. ಅದು ಯಾವ ಥರ ನೆನ್ಪಿಟ್ಕೊಂಡು ಗುರ್ತು ಮಾಡ್ಕೊ ಕಟ್ ಮಾಡ್ತಾರೆ ಅನ್ನೋದು ನೆಕ್ಸ್ಟು ಬಾಲ ಕಿತ್ಕೊಟ್ಟಾಗ ಅದು ಗುರ್ತು ಮಾಡ್ಕೊಳ್ಳೋದು. ಬಾಲ ಕಿತ್ಕೊಟ್ಟಾಗ ಅದು ಯಾವ ಥರ ಮಾಡ್ತೀವಿ, ಮತ್ತು ಬಾಲ ಸೆಂಟ್ರಲ್ ಎರಡು ಬಾಲ ಕಿತ್ಕೊಡೋದೇನಕ್ಕೆ, ಮೂರು ಬಾಲ ಕಿತ್ಕೊಡೋದೇನಕ್ಕೆ, ಬಾಲ ಕಿತ್ಕೊಡೋದು ಯಾವ ಥರ ಅನ್ನೋದು ಪ್ರತಿಯೊಂದು, ಮತ್ತು ಅದರಿಂದ ಆಗೋ ಯೂಸಸ್ಸು ಪ್ರಯೋಜನಗಳ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಬಾಲ ಕಿತ್ಕೊಡೋದು ಮಾಡಿರ್ತೀವಿ. ಆ ವಿಡಿಯೋ ಅಪ್ಲೋಡ್ ಮಾಡಿದಾಗ ಅದರಲ್ಲಿ ಫುಲ್ಲು ಡೀಟೇಲಾಗಿ ಮಾಡಿರ್ತೀನಿ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಾ. ಬಾಯ್.